ಕೆಪಿಸಿಸಿ ಭಾರತ್ ಜೋಡೋ ಸಭಾಂಗಣದಲ್ಲಿ ರಾಜೀವ್ ಗಾಂಧಿ ಯಾತ್ರಾ ಸಮಿತಿ ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿ ಅವರ ಜನ್ಮದಿನದ ಪ್ರಯುಕ್ತ ಆಗಸ್ಟ್ ಒಂಬತ್ತರಿಂದ ಶ್ರೀ ಪೆರಂಬದೂರಿನಿಂದ ಆರಂಭವಾಗಿ ಹತ್ತೊಂಬತ್ತನೇ ಆಗಸ್ಟ್ ನವದೆಹಲಿಯಲ್ಲಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಸಮಾರೋಪಗೊಳ್ಳಲಿದೆ. ಇದರ ಕುರಿತು ಮಾಧ್ಯಮಗೋಷ್ಠಿ ಏರ್ಪಡಿಸಲಾಗಿತ್ತು. ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್ ದೊರೈರವರು, ಉಪಾಧ್ಯಕ್ಷರಾದ ಅಯ್ಯರ್, ಉಪಾಧ್ಯಕ್ಷರಾದ ರಾಜಣ್ಣ, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸಪ್ಪನವರು ಭಾಗವಹಿಸಿದ್ದರು. ಅಧ್ಯಕ್ಷರಾದ ಆರ್ ದೊರೈ ಅವರು ಮಾತನಾಡಿ, ಕಳೆದ ಮೂವತ್ಮೂರನೇ ವರ್ಷಗಳಿಂದ ನಡೆಯುತ್ತಿರುವ ರಾಜೀವ್ ಗಾಂಧಿ ಸದ್ಭಾವನಾ ಯಾತ್ರೆಯು ಆಗಸ್ಟ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಪೆರಂಬದೂರಿನಿಂದ ಪ್ರಾರಂಭವಾಗಲಿದೆ. ಅಗಲಿದ ನಾಯಕ ಮಾಜಿ ಪ್ರಧಾನಿ ಶ್ರೀ ರಾಜೀವ್ ಗಾಂಧೀಜಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಆಗಸ್ಟ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನವದೆಹಲಿ ತಲುಪಲಿದೆ. ಎಂಬತ್ತನೇ ಜನ್ಮ ವಾರ್ಷಿಕೋತ್ಸವವು ವಿವಿಧ ಪಟ್ಟಣಗಳಲ್ಲಿ ಹಾದು ಹೋಗುತ್ತದೆ. ಜ್ಯೋತಿಯನ್ನು ಗೌರವಾನ್ವಿತ ಜೊತೆಗೆ ಗೌರವಾನ್ವಿತ ಕೆಎಚ್ ಮುನಿಯಪ್ಪ, ಜಿ ದಿನೇಶ್ ಗುಂಡೂರಾವ್ ಮತ್ತು ಎಲ್ಲ ಸಂಸದರು ಮತ್ತು ಶಾಸಕರು ಶ್ರೀ ಪೆರಂಬದೂರಿನಲ್ಲಿ ಆಗಸ್ಟ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಕ್ವಿಟ್ ಇಂಡಿಯಾ ಚಳುವಳಿಯ ದಿನದಂದು ಭಯೋತ್ಪಾದನೆ ತೊರೆಯಿರಿ ಎಂಬ ಘೋಷಣೆಯೊಂದಿಗೆ ಹತ್ತನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಕೆಪಿಸಿಸಿ ಗ್ರೀನ್ ರಸ್ತೆಯಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು, ಗೃಹ ಸಚಿವರಾದ ಜಿ ಪರಮೇಶ್ವರ್ ರವರು, ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ, ವಸತಿ ಸಚಿವರಾದ ಬಿಜೆಡ್ ಜಮೀರ್ ಅಹಮದ್ ಖಾನ್, ಇಂಧನ ಸಚಿವ ಕೆಜೆ ಜಾರ್ಜ್, ಶಾಸಕ ಎಂ ಕೃಷ್ಣಪ್ಪ, ಪ್ರಿಯಾಂಕ್ ಖರ್ಗೆ, ಮಾಜಿ ಶಾಸಕಿ ಸೌಮ್ಯಾರೆಡ್ಡಿ, ಶಾಸಕ ಪ್ರಿಯಾಕೃಷ್ಣ, ಶಾಸಕ ಎಚ್ಆರ್ ಗವಿಯಪ್ಪ ಮತ್ತು ಎಲ್ಲ ಶಾಸಕರು ಮತ್ತು ಕಾಂಗ್ರೆಸ್ ಮುಖಂಡರು ಭಾಗವಹಿಸಲಿದ್ದಾರೆ. ಜ್ಯೋತಿಯನ್ನು ಹತ್ತೊಂಬತ್ತನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನವದೆಹಲಿ ಇಪ್ಪತ್ನಾಲ್ಕು ಅಕ್ಕರ್ ರಸ್ತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಶ್ರೀಮತಿ ಸೋನಿಯಾ ಗಾಂಧೀಜಿ, ರಾಹುಲ್ ಗಾಂಧೀಜಿ, ಅಜಯ್ ಮುಖೇನ್, ರಣದೀಪ್ ಸಿಂಗ್ ಸುರ್ಜೇವಾಲಾ, ಪ್ರಿಯಾಂಕಾ ಗಾಂಧಿ ವಾದ್ರಾ, ಕೆಸಿ ವೇಣುಗೋಪಾಲ್, ಎಚ್ ಕೆ ಪಾಟೀಲ್, ಬಿಕೆ ಹರಿಪ್ರಸಾದ್ ಮತ್ತು ಎಲ್ಲ ಸಂಸದರು, ಶಾಸಕರು ಮತ್ತು ಎಲ್ಲ ನಾಯಕರು ಪಾಲ್ಗೊಳ್ಳಲಿದ್ದಾರೆ.
ಪ್ರತಿ ವರ್ಷದಾಗೆ ಈ ವರ್ಷವೂ ಮೂವತ್ತ್ಮೂರನೇ ವರ್ಷದ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಒಂಬತ್ತನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ಶ್ರೀಪೆರಂಬುದೂರಲ್ಲಿ ಸ ಸೆಲ್ವ ಪೆರುಂದರೈ T N C C president inaugurate ಮಾಡಿ ನಮ್ಮನ್ನು ಅಲ್ಲಿಂದ ಕಳಿಸ್ಕೊಡ್ತಾರೆ. ನಾವು ಅಲ್ಲಿಂದ ಬಂದು ಅತ್ತಿಬೆಲೆ ಬಾರ್ಡ್ ಹೊಸೂರು ಹೊಸೂರು ಬಾರ್ಡ್ರ್ ಬಂದು ಬಾರ್ಡ್ರ್ ಹತ್ರ ನಮ್ಮ ಶಿವಣ್ಣ ಮತ್ತು ಆರ್ ಕೆ ರಮೇಶ್ ರಿಸೀವ್ ಮಾಡ್ಕೊತಾರೆ. ಅಲ್ಲಿಂದ ಆಡುಗೋಡಿಗೆ ಬಂದು ಆಡುಗೋಡಿಯಲ್ಲಿ ನಮ್ಮ ರಾಮಲಿಂಗಾರೆಡ್ಡಿ ಸಾರು, ಮೋಹನ್ ಕೌನ್ಸಿಲರ್ ಮೋಹನ್ ಸಾರು ರಿಸೀವ್ ಮಾಡ್ಕೊಂಡು ಅಲ್ಲಿ ಉಳ್ಕೊತಿರ್ತೀವಿ. ಹತ್ತನೇ ತಾರೀಕು ಬೆಳಿಗ್ಗೆ ಕೆ ಪಿ ಸಿ ಸಿಗೆ ಬರ್ತೀವಿ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಸಾಹೇಬರು ರಿಸೀವ್ ಮಾಡ್ಕೊಂಡು ನಮ್ಮನ್ನು ಇಲ್ಲಿಂದ ಕಳಿಸ್ಕೊಡ್ತಾರೆ. ಇಲ್ಲಿಂದ ನಾವು ಚಿತ್ರದುರ್ಗ ಹೋಗಿ ಚಿತ್ರದುರ್ಗದಿಂದ ರಾಯಚೂರು, ಗುಲ್ಬರ್ಗ, ಹೈದ್ರಾಬಾದು, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಹರಿಯಾಣ, ನ್ಯೂ ಡೆಲ್ಲಿ ಹೋಗ್ತೀವಿ. ನ್ಯೂ ಡೆಲ್ಲಿಯಲ್ಲಿ ಹೋಗಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ರಿಸೀವ್ ಮಾಡ್ಕೊತಾರೆ, ಮತ್ತು ನಮ್ಮ ಸೋನಿಯಾ ಮೇಡಮ್ ರಿಸೀವ್ ಮಾಡ್ಕೊತಾರೆ.
ಸೋನಿಯಾ ಗಾಂಧಿ.
ಮತ್ತು ವೀರಭೂಮಿಯಲ್ಲಿಟ್ಟು ಪ್ರೇಯರ್ ಮೀಟ್ ಮಾಡಿ ಬರ್ತೀವಿ. ವರ್ಷ ವರ್ಷ ನಾವು ನೋಡೋದು ಅಂದರೆ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಜನ ಸೇರ್ತಾರೆ ಅಲ್ಲಿ ವೀರಭೂಮಿಯಲ್ಲಿ.
ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಮಾಡ್ತಾ ಇರೋದು ಈ ಟೆರರಿಸ್ಟ್ ಭಾರತ ದೇಶ ಸಮ ಶಾಂತಿಪ್ರಿಯ ದೇಶ, ಅದರಲ್ಲಿ ಈ ಥರ ಕೃತ್ಯ ಆಗಿ ಒಬ್ಬ ಲೀಡ್ರನ್ನ ಕಳ್ಕೊಂಡ್ವಿ. ನಮ್ಮ ದೇಶ ಬದುಕಿದ್ದಿದ್ರೆ ಇವತ್ತು ನಮ್ಮ ದೇಶನ ಭಾಳ ಉನ್ನತ ಸ್ಥಾನಕ್ಕಿದ್ರು. ಕಂಪ್ಯೂಟ್ರ್ ಬಂದಿದ್ದು ಇನ್ನೊಂದು ಬಂದಿದ್ದು ರಾಜೀವ್ ಕಾಲದ ಗಾಂಧಿ ಕಾಲದಲ್ಲಿ. ಅವರು ಇದು ಮ ಅವರು ಬಾಂಬ್ ಬ್ಲಾಸ್ಟ್ ಮಾಡಿ ಸಾಯಿಸಿದ್ದು ದೇಶನೇ ಹಿನ್ನಡೆ ಆಯಿತು. ಅವ್ರು ಬದುಕಿದ್ದಿದ್ರೆ ಎಷ್ಟೋ ದೇಶ ಇಂಪ್ರೂವ್ ಆಗ್ತಾಯಿತ್ತು ನಮ್ಮ ಭಾರತ ದೇಶ. ಆ ಅವೇರ್ನೆಸ್ ಮತ್ತೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಜ್ಯೋತಿ ಯಾತ್ರೆ ಅಲ್ಲಿಂದ ತೊಗೊಂಡು ಶ್ರೀ ಪೆರಂಬೂರು ಚೆನ್ನೈನಿಂದ ತಗೊಂಡು ಇದು ಡೆಲ್ಲಿವರೆಗೂ ಹೋಗ್ತಾ ಇದ್ದೀವಿ ಅಂದರೆ ಅವೇರ್ನೆಸ್ ಮತ್ತು ಇಂಥ ಕೃತ್ಯಗಳಾಗಬಾರ್ದು, ನಮ್ಮ ದೇಶ ಚೆನ್ನಾಗಿ ಆಗಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ನಾವೆಲ್ಲ ಸೇರಿಕೊಂಡು ಈ ಜ್ಯೋತಿ ಯಾತ್ರೆನ ಅವರ ಜೀವ ಇದುವರೆಗೂ ಇನ್ನೂ ಇದೆ ಅಂತ ತಿಳ್ಕೊಂಡು ನಮ್ಮ ಶಾಂತಿ ಆಗಲಿ, ಅವರ ಆಶೀರ್ವಾದ ಇರ್ತುತ್ತೆ ಅಂತ ಹೇಳ್ಬಿಟ್ಟು ಆ ಜ್ಯೋತಿ ಯಾತ್ರೆನ ತೊಗೊಂಡು ಅವೇರ್ನೆಸ್ ಕೊಡಲಿ ಅಂತ ದೇಶ ಸುತ್ತು ದೇಶ ಕಡೆ ಎಲ್ಲ ಹೋಗ್ತಾ ಇದ್ದೀವಿ.
ಇವತ್ತಿನ ದಿವಸ ರಾಜೀವ್ ಗಾಂಧಿಯವರು ನಮಗೆ ಕೊಟ್ಟಂಥ ಭಾರತ ದೇಶಕ್ಕೆ ಕೊಡುಗೆಗಳು ಎಷ್ಟೊಂದೈತೆ ಗೊತ್ತಾಯ್ತಾ? ಅವರು ಪ್ರಧಾನಿ, ಚಿಕ್ಕ ವಯಸ್ಸಿನಲ್ಲಿ ಪ್ರಧಾನಿಯಾಗಿದ್ದಾರೆ ಗೊತ್ತಾ? ಇಡೀ ವರ್ಲ್ಡ್ನಲ್ಲಿ ಯಾರೂ ಆ ರೀತಿ ಆಗಿರಲಿಲ್ಲ. ಅದಕ್ಕೆ ಅದು ಒಳ್ಳೆ ನೇಮಿತ್ತು. ಆಮೇಲೆ ರಾಜಮನೆತನದಿಂದ ಬಂದಂಥ ವಂಶ ಸರ್ ಅದು. ಆಗ ಅವ್ರು ಕೊಟ್ಟಿರುವಂಥ ಒಂದು ಕಂಪ್ಯೂಟರ್ ಕಂಪ್ಯೂಟರ್ ಇರ್ಬೋದು, ಒಂದು ಇವತ್ತಿನ ದಿವಸ ಹದಿನೆಂಟು ವರ್ಷ ತುಂಬಿದವರಿಗೆ ವೋಟಿನ ಪವರ್ ಕೊಟ್ಟಿದ್ದಾರೆ ಅಂದರೆ ರಾಜೀವ್ ಗಾಂಧಿಯವರ ಹೆಸರು ಹೇಳ್ತಾರೆ ಸರ್. ಇವತ್ತು ಇಡೀ ನೈಂಟಿ ಪರ್ಸೆಂಟ್ ಇವತ್ತು ಸ್ಟೂಡೆಂಟ್ಸು ಅಲೆ ಐತೆ, ಏಯ್ ನಮ್ಗೆ ರಾಜೀವ್ ಗಾಂಧಿ ಸಾಹೇಬ್ರು ಹದಿನೆಂಟು ವರ್ಷಕ್ಕೆ ವೋಟ್ ಪವರ್ ಕೊಟ್ಟಿದ್ದಾರೆ, ಪ್ರಪಂಚದ ಜ್ಞಾನ ಕೊಟ್ಟಿದ್ದಾರೆ, ಒಂದು ದೇಶಕ್ಕಾಗಿ ನಾವು ಒಂದು ನ್ಯಾಯದಲ್ಲಿ ಹೋರಾಡ್ಬಾರ್ದು ಅಂತ ಹೇಳಿದ್ದನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇವತ್ತಿನ ದಿವಸ ಟೆಕ್ನಾಲಜಿ ಐತಲ್ಲ ಸರ್, ನಮ್ಮ ದೇಶಕ್ಕೆ ಎಷ್ಟೊಂದು ಟೆಕ್ನಾಲಜಿ ಕೊಟ್ಟಿದ್ದಾರೆ. ಇವತ್ತು ದಿವಸ ಕಂಪ್ಯೂಟರ್ ಆಗ್ಬೋದು, ಮೊಬೈಲ್ ಆಗ್ಬೋದು, ದೇಶದಿಂದ ದೇಶಕ್ಕೆ, ಊರಿಂದ ಊರಿಗೆ ಇಮಿಡಿಯೇಟ್ ವಿತಿನ್ ಸೆಕೆಂಡ್ಗಳಲ್ಲಿ ನಾವು ಮೆಸೇಜನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಇವತ್ತಿನ ದಿವಸ ರಾಜೀವ್ ಗಾಂಧಿ ಸರ್ ಕೊಟ್ಟಿರುವಂಥ ಒಂದು ಕೊಡುಗೆ ಅಂತ ಹೇಳೋದಕ್ಕೆ ನಾವು ಹೆಮ್ಮೆ ಪಡ್ತೀವಿ ಸರ್ ಭಾರತೀಯರು.
ಶ್ರೀಪೆರಂಬುತ್ತೂರಿಂದ ಈ ಜ್ಯೋತಿ Quit India Movement Day, Quit India Movement Day ನಾವು ಕ್ವಿಟ್ ಟೆರರಿಸಮ್ ಇಂದ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಈ ದೇಶದಲ್ಲಿ ಉಗ್ರಗಾಮಿಗಳಿರಬಾರ್ದು, ಈ ದೇಶದಲ್ಲಿ ಭಯೋತ್ಪಾದನೆ ನಡಿಬಾರ್ದು. ಒಂಬತ್ತು ಸ್ಟೇಟ್ ಹೋಗ್ತಾ ಇರ್ತೀವಿ. ಒಂಬತ್ತು ಸ್ಟೇಟ್ ಹೋಗಿ ಅಲ್ಲಿಂದ ವೀರಭೂಮಿಲಿ ತೊಗೊಂಡೋಗಿ ಈ ಜ್ಯೋತಿನ ಇಟ್ಬಿಟ್ಟು ಈ ದೇಶಕ್ಕೋಸ್ಕರ ಪ್ರಾಣವನ್ನು ಕೊಡೋಕ್ಕೆ ನಾವು ಸಿದ್ಧವಾಗಿರ್ತೀವಿ. ಈ ದೇಶವನ್ನು ಕಾಪಾಡೋಕ್ಕೆ ಯುವಕರಿಗೆ ಹದಿನೆಂಟು ವಯಸ್ಸಲ್ಲಿ ಮತದಾನ ಮಾಡುವ ಹಕ್ಕನ್ನು ಕೊಟ್ಟಿದ್ದರು ರಾಜೀವ್ ಗಾಂಧಿ ಅವರು.